ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಇವತ್ತು ಒಂದು ವಿಶೇಷವಾಗಿರುವಂತಹ ದಿನದ ಬಗ್ಗೆ ಬರ್ತಾ ಇರುವಂತಹ ಇಪ್ಪತ್ತೆರಡನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶೇಷವಾಗಿರುವಂತಹ ಕಾಳಭೈರವ ಜಯಂತಿಯನ್ನು ನಾವು ನೋಡ್ತಾ ಇದ್ದೀವಿ. ಅಬ್ಸರ್ವ್ ಮಾಡ್ತಾ ಇರುವಂತಹ ದಿನ ಒಂದು ಶುಕ್ರವಾರ. ಸೊ ತುಂಬ ವಿಶೇಷವಾಗಿರುವಂಥದ್ದು. ಶುಕ್ರನಿಗೂ ಶುಕ್ರವಾರದ ಲಕ್ಷ್ಮಿಗೂ ಮತ್ತು ಕಾಳಭೈರವ ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿವನ ಅವತಾರ, ಶಿವನ ಒಂದು ಸ್ವರೂಪ. ತುಂಬ ಜನ ಈ ಒಂದು ಸಮಸ್ಯೆಗಳಿಗೆ ಕಾಳಭೈರವನ ಒಂದು ಆರಾಧನೆ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ವಿಶೇಷವಾಗಿ ಮಾಟಮಂತ್ರದ ಸಮಸ್ಯೆಗಳಿಗೆ ತುಂಬ ಜನ ಈಗ ಆಲ್ರೆಡಿ ಫೇಸ್ ಮಾಡ್ತಿರ್ತೀರಾ, ತುಂಬ ಜನ ಕನ್ಸಲ್ಟೇಷನ್ಸ್ ನೋಡ್ತಿರ್ತೀರಾ, ಪರಿಹಾರಗಳು ಸಹ ತುಂಬ ಪ್ರಯತ್ನ ಮಾಡಿರ್ತೀರಾ. ಎಷ್ಟೋ ಸಲ ಪರಿಹಾರಗಳು ಆಗಿರುತ್ತೆ ನಿಮ್ಮ ಒಂದು ಜೀವನದಲ್ಲಿ. ಆ ಡಿಫ್ರೆನ್ಸಸ್ಸು, ಸಕ್ಸಸ್ಸು, ಆ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಆಗಿ ನಿಮಗೆ ಕಾಣಿಸ್ಕೊಂಡಿರುತ್ತೆ. ಬಟ್ ಕೆಲವು ಸಲ ಏನಾಗುತ್ತೆ, ಒಂದಷ್ಟು ದಿನಗಳು ಚೆನ್ನಾಗಿತ್ತು ಮ್ಯಾಮ್, ಎಲ್ಲೋ ಹೋಗಿದ್ವಿ, ಪರಿಹಾರ ಮಾಡ್ಕೊಂಡ್ವಿ, ಒಂದು ಸ್ವಲ್ಪ ದಿನ ನಮಗೆ ಚೆನ್ನಾಗಿ ಅನಿಸ್ತಿತ್ತು, ಕ್ಲೆನ್ಸ್ ಆದಂಗೆ ಫೀಲ್ ಆಗ್ತಿತ್ತು. ಬಟ್ then again ಮತ್ತೆ ಏನೋ ಅದು ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾಕೆ ಆ ರೀತಿ ಆಗುತ್ತೆ? ಬಹುಶಃ ಮತ್ತೆ ನಿಮಗೆ ಆ ಒಂದು matamantra ದ ಪ್ರಯೋಗ ನಿಮ್ಮ ಮೇಲೆ ಅಟ್ಯಾಕ್ ಆಗಿರುವಂಥ ಚಾನ್ಸಸ್ ಇದೆ. ಎಷ್ಟೋ ಜನ ಈ ಒಂದು ಪಾಯಿಂಟ್ನ ಬಿಲೀವ್ ಮಾಡೋದೇ ಇಲ್ಲ. ಅಯ್ಯೋ ಇವೆಲ್ಲ ಇಲ್ವೇ ಇಲ್ಲ, ಸುಮ್ಮನೆ ಮೇಡಮ್, ಇವೆಲ್ಲ ಯಾರು ಏನು ನಂಬೋದಿಲ್ಲ, ಯಾರಿಗೂ ಏನು ಮಾಡಿಸೋ ಅವಶ್ಯಕತೆ ಇರೋದೇ ಇಲ್ಲ ಅಂತ. ಖಂಡಿತ ಇರಬಹುದು. ನಾನು ನಿಮಗೆ ಸೆಕೆಂಡ್ ಫೇಸ್ ಆಫ್ the ಇದನ್ನು ನಾನು ನಿಮ್ಗೇನು ಹೇಳ್ತಿಲ್ಲ. ಯಾಕೆ ಅಂತಂದರೆ ಸಿ ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ನಿಮ್ಗೆ ಅನಿಸ್ತಿರಬಹುದು, ಯಾಕೆಂದರೆ ನೀವು ಯಾವುದೇ ಕಾಯಿಲೆಗೆ ಒಳಗಾಗಿಲ್ಲ ಅಂದರೆ ಸಿ ಮೆಡಿಕಲ್ ಟರ್ಮ್ಸಲ್ಲಿ ನಾನು ನಿಮಗೆ ಹೇಳಬೇಕು ಅಂದರೆ ನೀವು ಯಾವುದೋ ಒಂದು ಇಶ್ಯೂಸ್ಗೋ ಕಾಯಿಲೆಗೆ ಒಳಗಾಗಿದ್ರೆ ಮಾತ್ರನೇ ಆ ವ್ಯಕ್ತಿಗೆ ಗೊತ್ತಿರುತ್ತೆ ಅದರ ಒಂದು ಪರಿಣಾಮ ಏನು, ಅದರ ಒಂದು ಅಪರಿಮಿತ ನೋವೇನು, ಶಕ್ತಿ ಏನು ಅನ್ನುವಂಥ ವಿಚಾರಗಳು ಆ ಒಂದು ವ್ಯಕ್ತಿ ಅನುಭವಿಸಿದವನಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇಲ್ಲಿ ನಾವು ಅದಿದೆಯಾ ಇಲ್ವಾ ಅನ್ನುವಂಥ ವಿಚಾರಗಿಂತ ಪಾಪ ಆ ಒಂದು ಸಮಸ್ಯೆಗೆ ಬಳಲ್ತಿರ್ತಾರಲ್ವ ಅಂಥವ್ರಿಗೆ ನಾನು ವಿಶೇಷವಾಗಿ ಪರಿಹಾರ ಕೊಡಲಿಕ್ಕೆ ಈ ಒಂದು ದಿನ ಕಾಳಭೈರವ ಜಯಂತಿ ಇಪ್ಪತ್ತೆರಡನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಏನೆಲ್ಲ ಪರಿಹಾರ ಮಾಡ್ಬೋದು ಈ ಒಂದು ಸಮಸ್ಯೆಗಳಿಗೆ. ಫಸ್ಟ್ ಆಫ್ ಆಲ್ ಈ ಸಮಸ್ಯೆಗಳಾದಾಗ ಏನೆಲ್ಲ ಸಮಸ್ಯೆ ಅಂದರೆ ಬೇರೆ ಅದರ ಅಸೋಸಿಯೇಟೆಡ್ ಸಮಸ್ಯೆಗಳು ಏನೇನು ಬರುತ್ತೆ, ಯಾವುದೇ ಒಂದು ವಿಚಾರಗಳಲ್ಲೂ ಮುಂದುವರಿಯೋಕ್ಕೆ ಒಂದು ಉತ್ಸಾಹ ಸಿಗೋದಿಲ್ಲ, ಆಸಕ್ತಿ ಬರೋದಿಲ್ಲ. ಮನುಷ್ಯ ಯಾವಾಗ್ಲೂ ಒಂದು ರೀತಿಯಲ್ಲಿ ಕುಗ್ಗಿ ಹೋಗುವಂಥದ್ದು, ಏನೂ ಕೆಲಸ ಮಾಡಲಿಕ್ಕೆ ಒಂದು ಉತ್ಸಾಹ ಸಿಗದೇ ಇರುವಂಥದ್ದು, ಸುಮ್ಮನೆ ಮನೆಯಲ್ಲಿ ಮೊಬೈಲ್ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದು, ಸುಮ್ಮನೆ ಅಂಥ ಒಂದು ಸಕ್ಸಸ್ಫುಲ್ ಆಗಿರೋಂಥ ವ್ಯಕ್ತಿಗೂ ಕೂಡ ಆ ಒಂದು ಎಫೆಕ್ಟ್ ಅಂತಾರಲ್ಲ, ಈ matamantra ಏನೋ ಮಾಡಿಸ್ಬಿಟ್ಟಿದ್ದಾರೆ ಅನ್ನೋಂಥ ವಿಚಾರ ಬರುತ್ತಲ್ಲ, ಅದು ಎಷ್ಟು ಪರಿಣಾಮ ಆಗುತ್ತೆ ಅಂತಂದರೆ ಆ ಆ ವ್ಯಕ್ತಿ ಅನುಭವಿಸೋನ್ಗೆ ಗೊತ್ತಿರುತ್ತೆ. ಏನು ಮಾಡಲಿಕ್ಕೂ ಮುಂದೆ ಬರಲ್ಲ. ಇಷ್ಟು ಯಾಕೆ, ಹೆಣ್ಣು ಮಕ್ಕಳು ಸಹ ಮನೇಲಿ ಒಂದು ಪೂಜೆ ಮಾಡ್ಬೇಕಂದ್ರೂ ಮನಸ್ಥಿತಿ ಬರೋದಿಲ್ಲ, ಒಂದು ದೀಪ ಹಚ್ಬೇಕಂದ್ರೂ ಏನೋ ಗೊತ್ತಿಲ್ಲ ಮೇಡಮ್, ಮನೆ ಕ್ಲೀನಾಗಿ ಇಟ್ಕೊಳ್ಳೋದಿಲ್ಲ, ಮನೇಲಿ ಏನೋ ಒಂಥರ ನಿರುತ್ಸಾಹ, ಏನು ಮಾಡ್ಲಿಕ್ಕೂ ಮನ್ಸು ಬರೋದಿಲ್ಲ, ಏನೋ ನಡೀತಿದ್ಯಾ ನಡೀತಿದೆ. ಆರೋಗ್ಯದಲ್ಲೂ ಅಷ್ಟೇ, ಯಾವುದೇ ರೀತಿ ಒಂದು ಏನು ಮುಂದುವರಿಯೋಕ್ಕೆ ಸಾಧ್ಯ ಆಗಲ್ಲ. ಏನೋ ಒಂದು ಬಂದ್ರೂ ಏನೂ ಇಲ್ಲ, ಡಾಕ್ಟರ್ ಹತ್ರ ಹೋಗಿ ನಿಮ್ಮ ಹತ್ರ ಏನೋ ಸಮಸ್ಯೆ ಇಲ್ಲ ಅಂತಲೇ ಬರುತ್ತೆ. ಏನೋ ಮೈಕೈ ನೋವು, ಏನೋ ಮಾನಸಿಕವಾಗಿ ತೊಂದರೆ, ಏನೋ ಹೊಟ್ಟೆ ನೋವು ಅನ್ನೋ ರೀತಿಯಲ್ಲಿ ಇವೆಲ್ಲ ಒಂದು ಕೆಲವೊಂದು ಅಸೋಸಿಯೇಟೆಡ್ ಸಿಂಪ್ಟಮ್ಸ್. ಈವನ್ ನಿದ್ದೆಗಳಲ್ಲೂ ಅಷ್ಟೇ, ನಿದ್ದೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ನಿದ್ದೆಯಲ್ಲಿ ಏನೋ ಒಂಥರ ವಿಚಿತ್ರವಾಗಿ ಯಾರೋ ಬಂದು ಏನೋ ಸಮಸ್ಯೆ ಮಾಡ್ತಿರೋ ಥರ, ಏನೋ ನಿಮ್ಮ ನಿಮ್ಮ ಮೈ ಮೇಲೆ ಕುತ್ಕೊಂಡು ನಿಮ್ಮನ್ನ ಕತ್ತಿಸ್ ಸಾಯ್ತಾ ಸಾಯಿಸ್ತಾ ಇದ್ದಾರೆ ಅನ್ನೋ ಥರ, ನೀವು ಯಾರಿಗೋ ಕೂಗ್ತಿರ್ತೀರಾ, ಕರಿತಿರ್ತೀರಾ, ಅಯ್ಯೋ ನನ್ನ ನನಗೇನೋ ಸಮಸ್ಯೆ ಆಗ್ತಿದೆ, ನನ್ನ ನನ್ನ ಕ ಬಂದು ಕಾಪಾಡಿ ಅಂತ ಹೇಳಿ. ಬಟ್ ನಿಮ್ಮ ನಿಮ್ಮ ಒಂದು ಬಾಯಿಂದ ಆ ಒಂದು ಸೌಂಡೇ ಸಹ ಹೋಗಿರಲ್ಲ, ಆ ಒಂದು ಸೌಂಡ್ ಕೂಡ ಇನ್ನೊಬ್ರಿಗೆ ಕೇಳಿಸಿರಲ್ಲ. ಇದನ್ನು ಸಹ ಸ್ಲೀಪ್ ಪ್ಯಾರಾಲಿಸಿಸ್ ಅಂತ ಹೇಳ್ತೀವಿ. ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬ ಜನ ಅನುಭವಿಸ್ತಿರ್ತಾರೆ ಇದನ್ನು. ಸೊ ಇವೆಲ್ಲ ನೀವು ಹೇಳ್ಬೋದು ಸೈಂಟಿಫಿಕ್ ಆಗಿ ಇದಕ್ಕೆಲ್ಲ ಯಾವುದೇ ರೀತಿ ಕಾಯಿಲೆಗಳಲ್ಲ, ಇದು ಯಾವುದೇ ರೀತಿ ಮೆಡಿಸಿನ್ ಕೊಡೋಕ್ಕಾಗಲ್ಲ. But mind is an important aspect. ನಮ್ಮ ಮನಸ್ಸನ್ನು ನಾವು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತೀವಿ ಅದ್ರ ಮೇಲೆ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಯಾಕೆ ಈ ಒಂದು ಮಾನಸಿಕ ಖಿನ್ನತೆಗೆ ಹೋಗ್ತಾರೆ, ಯಾಕೆ ನಾವು ಅದನ್ನು ಆಕ್ಸೆಪ್ಟ್ ಮಾಡ್ತೀವಿ? ಇನ್ ಹುಟ್ಟಾಗಿರುತ್ತಾ ನಿಮಗೆ? ಹುಟ್ಟಿದ ತಕ್ಷಣ ಆ ರೀತಿಯೆಲ್ಲ ಇರುತ್ತಾ? ಬೆಳೀತಾ ಬೆಳೀತಾ ಆ ರೀತಿ ಇರುತ್ತಾ? ಖಂಡಿತ ಇಲ್ಲ. ಬಟ್ ಅದೊಂದು ಫೇಸ್ ಬರುತ್ತೆ ನಿಮ್ಮ ಲೈಫಲ್ಲಿ. ಆ ಒಂದು ಫೇಸ್ ಯಾಕೆ ಆ ಥರ ಆಗುತ್ತೆ? ಬಹುಶಃ ಯಾವುದೋ ಒಂದು ದುಷ್ಟಶಕ್ತಿಗಳು, ಯಾವುದೋ ಒಂದು ನೆಗೆಟಿವ್ ಎನರ್ಜೀಸ್ ನಿಮಗೆ ಎಫೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಬೋದು. ಹಾಗಾಗಿ ಇವೆಲ್ಲ ನಿಮಗೆ ಎಫೆಕ್ಟ್ ಆಗ್ತಿರುತ್ತೆ. ಬಟ್ ಏನೇ ಇರಲಿ, ಈ ಒಂದು ಖಿನ್ನತೆಗಳಿಗೆ ಈ ಥರ ಸಿಮ್ಟಮ್ಸ್ ಇದೆ ಮ್ಯಾಮ್, ಹೌದು ನೀವು ಹೇಳ್ತಾರಂಥದ್ದು ನನ್ನ ಲೈಫಲ್ಲಿ ತುಂಬ ಆಗ್ತಿದೆ. ನಾವು ಹಸ್ಬೆಂಡ್ ವೈಫ್ ಯಾವಾಗಲೂ ಜಗಳ ಮಾಡ್ತಿರ್ತೀವಿ, ಈ ವಿಚಾರಕ್ಕೆ ನಮ್ಮಲ್ಲಿ ಡಿಬೇಟು ಆಗ್ತಿರುತ್ತೆ. ಹಸ್ಬೆಂಡ್ ಹೇಳ್ತಾರೆ ಎಲ್ಲ ನೀನೇನೋ ಮನಸ್ಸಿಗೆ ಹಚ್ಕೊಂಡಿದ್ಯಾ ಅದಕ್ಕೆ ಈ ರೀತಿ ಆಗುತ್ತೆ. Not only to wife, ಹೆಣ್ಮಕ್ಳಿಗೆ ಆಗಬೇಕು ಅಂತಲ್ಲ, ಈವನ್ ತುಂಬ ಜನ ಗಂಡ್ಮಕ್ಳಿಗೂ ಸಹ ಈ ಒಂದು ಸಮಸ್ಯೆ ಬಂದೇ ಬಂದಿರುತ್ತೆ. ಅವರಲ್ಲೂ ಅದೇ ರೀತಿಯಲ್ಲೇ ಏನು ಕೆಲಸ ಮಾಡಲಿಕ್ಕೂ ಮನ್ಸು ಬರಲ್ಲ, ಒಂದು ರೂಪಾಯಿ ಸಂಪಾದನೆ ಮಾಡೋಕ್ಕೆ ಆಸಕ್ತಿ ಬರ್ತಿರೋದಿಲ್ಲ, ಮನೆಯಲ್ಲೇ ಇರ್ತಾರೆ, ಏನೋ ಮೊಬೈಲ್ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಟಿ ವಿ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಹೊರಗಡೆ ಹೋಗಿ ಏನಾದರೂ ಮಾಡಿ. ಎಷ್ಟೋ ಹೆಣ್ಮಕ್ಳು ಕನ್ಸಲ್ಟೇಷನ್ ಬಂದಿರೋರು ಈ ರೀತಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾಕಂದರೆ ಹೆಣ್ಮಕ್ಳದೇನೇ ಸಮಸ್ಯೆ ಆಗುತ್ತೆ ಅಂತಲ್ಲ, ಅವರೇ ಮಾನಸಿಕ ಖಿನ್ನತೆಗೆ ಹೋಗ್ತಾರೆ ಅಂತಲ್ಲ, ಈವನ್ ಗಂಡ್ಮಕ್ಳು ಸಹ ತುಂಬ ಜನ ಬಂದಿರುವಂಥವ್ರು ಇದ್ದಾರೆ, ಎಲ್ರಿಗೂ ಪರಿಹಾರಗಳು ಕೊಟ್ಟಿರುವಂಥದ್ದು. ಈ ವಿಶೇಷವಾಗಿರೋ ದಿನ ಯಾಕೆ ನಾನು ನಿಮಗೆ ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ ಅಂತಂದರೆ, ಇಂಥ ಒಂದು ಸಮಸ್ಯೆಗಳಿಗೆ ನೀವೇ ಮನೆಯಲ್ಲಿ ಸರಳವಾಗಿ ಯಾವುದೋ ಒಂದು ಪರಿಹಾರಗಳನ್ನ ಹೇಗೆ ಮಾಡೋದು ಮೇಡಮ್, ಇದರಿಂದ ನಮಗೆ ಇನ್ಕಮ್ ಕೂಡ ತುಂಬ ತುಂಬ ಕಡಿಮೆ ಆಗಿಬಿಟ್ಟಿದೆ, ಒಂದು ರೂಪಾಯಿ ಸಂಪಾದನೆ ಮಾಡೋಕ್ಕಾಗ್ತಿಲ್ಲ, ನಾನು ಒಬ್ಬಳೇ ದುಡಿತಾ ಇದ್ದೀನಿ ಅಥವಾ ತಾನು ಒಬ್ಬರೇ ದುಡಿತಾ ಇದ್ದೀನಿ, ನನ್ನ ಹೆಂಡತಿ ಅಥವಾ ನನ್ನ ಗಂಡ ಏನು ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ರಿಲೇಷನ್ಸ್ಗೆಲ್ಲ ನಮ್ಮ ಕಂಡ್ರೆ ಒಂಥರ ಏನೋ ಜೆಲಸ್ ಫೀಲ್ ಆಗುತ್ತೆ, ಒಂಥರ ಅವರೇ ನಮ್ಗೆ ಇದಕ್ಕೆಲ್ಲ ಕಾರಣ ಅನ್ನೋ ಥರನೂ ನಮ್ಗೆ ಅನಿಸುತ್ತೆ. ತುಂಬ ಜನ ಇದನ್ನೆಲ್ಲ ಫೇಸ್ ಮಾಡ್ತೀರಾ. ಏನು ಮಾಡ್ಬೋದು ಮನೇಲಿ ನೀವು ಸರಳವಾಗಿ? ಈ ರೀತಿ ಕಾಲಭೈರವ ಜಯಂತಿ ತುಂಬ ವಿಶೇಷವಾಗಿರೋ ದಿನ. ಈ ಥರ ಒಂದು ಮಾಟ ಮಂತ್ರದ ಸಮಸ್ಯೆಗಳನ್ನೆಲ್ಲ ಎದುರಿಸೋದಕ್ಕೆ, ಮನಸ್ಸಲ್ಲಿರುವಂತಹ ಭಯ, ಆತಂಕ ಇವನ್ನೆಲ್ಲ ದೂರ ಮಾಡೋದಕ್ಕೆ, ಮತ್ತು ಈವನ್ ಮಕ್ಕಳಲ್ಲೂ ಅಷ್ಟೇ ತುಂಬ ಜನ ಚೆನ್ನಾಗೇ ಓದ್ತಿರ್ತಾರೆ, ಸೂಪರ್ ಇರುತ್ತೆ, ಬಟ್ ಕಣ್ದೃಷ್ಟಿ ಜಾಸ್ತಿ ಆಗ್ತಿರುತ್ತೆ. ಯಾವುದೋ ಒಂದು ವಿಚಾರಕ್ಕೆ ಸ್ಕೂಲ್ಗೆ ಹೋದರೆ ಏ ಸೂಪರ್ ಇದೆ, ತುಂಬ ಚೆನ್ನಾಗಿದ್ದಾನೆ, ನೆಕ್ಸ್ಟ್ ಡೇಯಿಂದನೇ ಡೌನ್ಫಾಲ್ ಸ್ಟಾರ್ಟ್ ಆಗುತ್ತೆ, ಮಾರ್ಕ್ಸ್ ಕಡಿಮೆ ಆಗೋದು, ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇಲ್ಲದೆ ಇರುವಂಥದ್ದು, ಯಾವುದಕ್ಕೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗದಿರುವಂಥದ್ದು, ಮೆಮೊರಿ ಪವರ್ ತುಂಬ ಕಡಿಮೆ ಆಗ್ತಿರುವಂಥದ್ದು, ಇವೆಲ್ಲ ಏನೋ ಒಂದು ಕಣ್ಣು ದೃಷ್ಟಿ ಸಮಸ್ಯೆಗಳನ್ನೆಲ್ಲ ಯಾ ಹೇಗೆ ಈ ಒಂದು ದಿನದಲ್ಲಿ ಈ ಒಂದು ವಿಶೇಷವಾಗಿರುವಂತಹ ಕಾಲಭೈರವ ಜಯಂತಿಯಲ್ಲಿ ಮಾಡ್ಕೊಳ್ಬಹುದು ತಿಳಿಸ್ಕೊಡ್ತೀನಿ. ನಾನು ಯಾವುದೇ ಹಿನ್ನೆಲೆ ತಿಳಿಸಲ್ಲ, ಯಾಕಂದರೆ ಶಿವಪುರಾಣದಲ್ಲಿ ಇದಕ್ಕೆ ವಿಶೇಷವಾಗಿರುವಂತಹ ತುಂಬ ಮಹತ್ವ ಕೊಟ್ಟು ಕೊಟ್ಟು ಮಹತ್ವ ಇರುವಂಥದ್ದು ನಿಮಗೆ ಗೊತ್ತಿರುತ್ತೆ. ಕಾಲಭೈರವನ ಒಂದು ಸ್ವರೂಪ ಎಂಥ ದುಷ್ಟಶಕ್ತಿಗಳನ್ನು ಸಹ ನಿವಾರಣೆ ಮಾಡುವಂಥ ಒಂದು ಶಕ್ತಿ, ಎಂತಹ ಒಂದು ಭಯ ಆತಂಕಗಳನ್ನು ಸಹ ನಿವಾರಣೆ ಮಾಡಿ ನೀವು ಸೆಲ್ಫ್ ಕಾನ್ಫಿಡೆಂಟ್ ಆಗಿ ಮೇಲೆ ಬರುವಂಥದ್ದು, ಇವೆಲ್ಲನೂ ನಿಮಗೆ ಆ ಒಂದು ಪುರಾಣದಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಅದೇ ರೀತಿಯಲ್ಲಿ ಇಂಥ ಒಂದು ವಿಶೇಷವಾಗಿರೋ ದಿನನ ನೀವು ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಅಕಸ್ಮಾತ್ ಮೇಡಮ್ ನಾನು ತುಂಬ ಲೇಟ್ ಆಗೋಯ್ತು, ಈ ಒಂದು ಪರಿಹಾರಗಳು ನೀವೇನು ತಿಳಿಸ್ಕೊಡ್ತಾ ಇದ್ದೀರಾ ನಾನು ನನಗೆ ತಲುಪೋಷ್ಟರಲ್ಲಿ, ನಾನು ಈ ಪ್ರೋಗ್ರಾಮ್ ನೋಡೋಷ್ಟರಲ್ಲಿ ಕಾಲಭೈರವ ಜಯಂತಿ ಮುಗ್ದೇ ಹೋಗಿತ್ತು, ಏನು ಮಾಡಬಹುದು? ಈವನ್ ಶುಕ್ರವಾರದ ದಿನ ಈ ಒಂದು ವಿಶೇಷವಾಗಿರುವಂತಹ ಪರಿಹಾರಗಳನ್ನ ಮಾಡಬಹುದು. ನಿಮಗೆ ಸಾಸಿವೆ ಎಣ್ಣೆ ಸಿಕ್ಕೇ ಸಿಗತ್ತೆ ಅಂಗಡಿಗಳಲ್ಲಿ, ತುಂಬ ಸರ್ವೇ ಸಾಮಾನ್ಯವಾಗಿ ಸಿಗುವಂಥದ್ದು. ಸ್ವಲ್ಪ ಒರಿಜಿನಲ್ ಆಗಿರುವಂತಹ ಪ್ಯೂರ್ ಫ ಪ್ಯೂರಿಫೈಡ್ ಆಗಿರುವಂಥ ಒಂದು ಸಾಸಿವೆ ಎಣ್ಣೆಯನ್ನು ಬಳಸಿ, ತುಂಬ ಮಿಕ್ಸ್ಡ್ ಅಂತವೆಲ್ಲ ಬೇಡ. ಸಾಸಿವೆ ಎಣ್ಣೆ ಒಂದು ದೀಪ ಒಂದು ಸ್ವಲ್ಪ ಹಣತೆ ರೂಪದಲ್ಲಿ ದೊಡ್ಡದಾಗಿದ್ದಷ್ಟು ತುಂಬ ಒಳ್ಳೆಯದು. ಸಂಜೆ ಹೊತ್ತು ಈ ದೀಪವನ್ನು ಹಚ್ಚಬೇಕು. ದಕ್ಷಿಣದ ಮುಖವನ್ನು ಮಾಡಿ ಆ ದೀಪ ಅಂದರೆ ಅದು ಉರಿಯುವಂತಹ ಒಂದು ಬೆಳಕೇನಿದೆ ದಕ್ಷಿಣದ ಮುಖವಾಗಿರಬೇಕು. ನೀವು ದೇವರ ಮನೆಯಲ್ಲೇ ಹಚ್ಚಬಹುದು, ಇಲ್ಲ ಸಪ್ರೇಟಾಗಿ ನಿಮಗೆ ಜಾಗ ಇದೆ ಹಚ್ಚೋದಕ್ಕೆ ಅಲ್ಲೂ ಸಹ ಹಚ್ಚಬಹುದು, ಸಮಸ್ಯೆ ಇಲ್ಲ. ಈವನ್ ಬಟ್ ಆ ಉರಿತಾ ಇರುವಂತಹ ಒಂದು ಜ್ವಾಲೆ ಏನಿರುತ್ತೆ ದೀಪದ ಒಂದು, ಅದು ದಕ್ಷಿಣವಾಗಿ ದಕ್ಷಿಣ ಮುಖವಾಗಿ ನೋಡ್ತಾ ಇರಬೇಕು. ಸಾಸಿವೆ ಎಣ್ಣೆ ಬತ್ತಿಯನ್ನು ಹಾಕಿ ಒಂದು ಹಣತೆ ರೂಪದಲ್ಲಿ ಇದನ್ನು ನೈಟ್ ಫುಲ್ ಉರಿಬೇಕು. ಹಾಗಾಗಿ ಹಣತೆಯನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು. ಚಿಕ್ಕ ದೀಪ ಆದರೆ ಬೇಗ ಆರೋಗುತ್ತೆ. ಸೊ ನೈಟ್ ಫುಲ್ ಉರಿಯುವಂಥದ್ದು ಈ ರೀತಿ ಮಾಡ್ತಾ ಬರುವಂಥದ್ದು. ಅದರಲ್ಲೂ ಕಾಲಭೈರವ ಜಯಂತಿ ದಿನ ಮಾಡಿದ್ರೆ ಅಂತೂ ತುಂಬಾ ಏನು ನೆಗೆಟಿವ್ ಎನರ್ಜೀಸು ರಾತ್ರಿ ಹೊತ್ತೆಲ್ಲ ನಿಮ್ಮ ಮನೆ ಕ್ಲೆನ್ಸ್ ಆಗುತ್ತೆ, ನೆಗೆಟಿವ್ ಎನರ್ಜೀಸ್ ಎಲ್ಲ ದೂರ ಆಗುತ್ತೆ. ಈ ಥರ ಮನಸ್ಸಿಗವಾಗಿರೋ ಮಾನಸಿಕವಾಗಿರುವಂತಹ ಸಮಸ್ಯೆಗಳು, ಭಯ, ಆತಂಕ, ಆ್ಯಂಗ್ಸೈಟಿ, ಡಿಪ್ರೆಷನ್ನು ತುಂಬ ಇರುತ್ತೆ. ಇವೆಲ್ಲ ತುಂಬ ಪ್ರಾಬ್ಲಮ್ಸ್ ಕಾಡ್ತಿರುತ್ತೆ. ಈ ಒಂದು ದಿನ ನಿಮಗೆ ತುಂಬ ಒಳ್ಳೆಯದು. ಅದೇ ಹೇಳ್ದಂಗೆ ನಾನು ಅಕಸ್ಮಾತ್ ಇದು ನೀವು ಮಿಸ್ ಆಗಿತ್ತು, ನೀವು ನೋಡೋಷ್ಟರಲ್ಲಿ ಈ ಒಂದು ವಿಶೇಷ ದಿನ ಮುಂದೋ ಮುಂದುವರೆದ್ಬಿಟ್ಟಿತ್ತು ಮೇಡಮ್, ನಾನು ನೋಡೋಷ್ಟ್ರಲ್ಲಿ ಒಂದು ವಾರ ಆಗೋಗಿದೆ, ಒಂದು ಮೂರ್ನಾಲ್ಕು ದಿನ ಆಗೋಗಿದೆ, ಬಟ್ ಸ್ಟಿಲ್ ನಾನು ಮಾಡ್ಬಹುದಾ? ಖಂಡಿತ ಶುಕ್ರವಾರದ ದಿನ ಈ ಒಂದು ವಿಶೇಷವಾಗಿ ಇರುವಂತಹ ಪರಿಹಾರ ಸಾಸಿವೆ ಎಣ್ಣೆನ ಉಪಯೋಗಿಸಿ ಹಣತೆಯನ್ನು ಹಚ್ಚುವಂಥದ್ದು ರಾತ್ರಿ ಪೂರ್ತಿ ಅದನ್ನು ಮಾಡ್ತಾ ಬನ್ನಿ, ಪ್ರತಿ ವಾರ ಮಾಡ್ತಾ ಬನ್ನಿ. ತುಂಬಾ ವಿಶೇಷವಾಗಿ ನೀವು ಡಿಫ್ರೆನ್ಸಸ್ನ ಮನೆಯಲ್ಲಿ ನೋಡಬಹುದು. ನಾಳೆ ಅದರಲ್ಲೂ ಟ್ವೆಂಟಿ ಸೆಕೆಂಡ್ ನಾನು ಹೇಳ್ತಾ ಇರುವಂತಹ ನವೆಂಬರ್ ಟ್ವೆಂಟಿ ಸೆಕೆಂಡ್ ಖಂಡಿತ ಕಾಳಭೈರವನ ಒಂದು ದರ್ಶನ ಪಡ್ಕೊಂಡು ಬನ್ನಿ. ಯಾವುದೋ ಒಂದು ದೇವಸ್ಥಾನ ಎಲ್ಲಿ ಸಿಕ್ಕಿದ್ರೂ ಪರವಾಗಿಲ್ಲ, ಹತ್ರದಲ್ಲಿ ಕಾಳಭೈರವನ ದೇವಸ್ಥಾನ ಇದೆ ಮೇಡಮ್, ಹೋಗಿ ಬರ್ಬೋದಾ? ಖಂಡಿತ ಮಾಡಿ ಆ ಕೆಲಸ. ಎಷ್ಟೋ ಜನ ಈವನ್ ನೀವು ಇಂಪ್ಯಾಕ್ಟ್ ಆಗ್ಬೋದು ಆಗದೆ ಇರ್ಬೋದು, ಕಣ್ಣು ದೃಷ್ಟಿ ಅಂತೂ ಎಲ್ರಿಗೂ ಇದ್ದೇ ಇರುತ್ತಾ. ಸೊ ಅದಕ್ಕಾದ್ರೂ ನೀವು ಖಂಡಿತ ಈ ಪರಿಹಾರನ ಮಾಡಲೇಬೇಕು. ಕಾಳಭೈರವನ ಒಂದು ಜಯಂತಿ ಸಾಧ್ಯ ಆಯಿತು ಮೇಡಮ್, ನಾನು ಏನಾದರೂ ಒಂದು ಪರಿಹಾರ ಮಂತ್ರ ಹೇಳ್ಬಹುದಾ ಮನೇಲಿ? ಖಂಡಿತ ನಿಮ್ಮ ಮನೇಲಿ ರುದ್ರಾಕ್ಷಿ ಇದ್ದು, ರುದ್ರಾಕ್ಷಿಯ ಮಾಲೆ ಇದ್ದು, ಓಂ ನಮಃ ಶಿವಾಯ ಅಥವಾ ಓಂ ಕಾಳಭೈರವಾಯ ನಮಃ ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಸಲ ಜಪ ಮಾಡಿ ವಿಶೇಷವಾಗಿರುವಂಥ ಒಂದು ಪಾಸಿಟಿವ್ ಎನರ್ಜಿನ ನೀವು ಕಂಡುಹಿಡಿತೀರಾ. ಸೊ ಇಷ್ಟನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.